ಗೋರಖಪುರದಲ್ಲಿ ರಸ್ತೆಗಿಳಿದ ಟ್ರೈನಿ ಮಹಿಳಾ ಕಾನ್ಸ್ಟೇಬಲ್ಸ್ ಫ್ರೆಷರ್ ಬ್ಯಾಚ್ನ ಆರುನೂರು ವಿದ್ಯಾರ್ಥಿಗಳಿಂದ ಪ್ರತಿಭಟನೆ ನಡೀತಾ ಇದೆ. ಬಹಿರಂಗವಾಗಿ ಸ್ನಾನ ಮಾಡೋಕೆ ನಮ್ಮ ಮೇಲೆ ಒತ್ತಡವನ್ನು ಹೇರಲಾಗಿದೆ. ಗೋರಖಪುರದಲ್ಲಿ ಟ್ರೈನಿ ಮಹಿಳಾ ಕಾನ್ಸ್ಟೇಬಲ್ಸ್ ರಸ್ತೆಗಿಳಿದಿದ್ದಾರೆ. ಅವರ ಆರೋಪ ನೋಡಿ ಹೆಂಗಿದೆ, ಬಹಿರಂಗವಾಗಿ ಸ್ನಾನ ಮಾಡೋಕೆ ನಮ್ಮ ಮೇಲೆ ಒತ್ತಡ ಹೇರ್ತಾ ಇದ್ದಾರೆ, ಸರಿಯಾಗಿ ಕುಡಿಯೋಕೆ ನೀರಿಲ್ಲ, ಫ್ಯಾನ್ ಇಲ್ಲ ಅಂತ ಹೇಳಿ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೀದಿಗಿಳಿದು ಫ್ರೆಶರ್ ಪಿ ಎಸ್ ಐ ಬ್ಯಾಚ್ನ ವಿದ್ಯಾರ್ಥಿಗಳು ಹೋರಾಟವನ್ನ ಮಾಡ್ತಾ ಇರೋದು. ಹಿರಿಯ ಅಧಿಕಾರಿಗಳ ವಿರುದ್ಧ ಆರೋಪಗಳ ಸುರಿಮಳೆಯನ್ನ ಗೈತಾ ಇದ್ದಾರೆ. ಮೂರು ದಿನಗಳಿಂದ ಸರಿಯಾಗಿ ಊಟ ನೀರು ಸಿಗ್ತಾ ಇಲ್ಲ. ಸ್ನಾನದ ಕೋಣೆಯಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡಿರುವ ಆರೋಪ ಇದೆ. ಅಯ್ಯಯ್ಯೋ, ಅವಾಚ್ಯ ಶಬ್ದಗಳಿಂದ ಟ್ರೈನರ್ ಬೈತಾರೆ ಅಂತ ಹೇಳಿ ಆ ವಿದ್ಯಾರ್ಥಿಗಳು ಹೇಳಿದ್ದಾರೆ. ಗೋರಖಪುರದಲ್ಲಿ ಟ್ರೈನಿ ಮಹಿಳಾ ಕಾನ್ಸ್ಟೇಬಲ್ಸ್ ರಸ್ತೆಗಿಳಿದಿರೋದು. ಬಹಿರಂಗವಾಗಿ ಸ್ನಾನ ಮಾಡಬೇಕಂತೆ ಒತ್ತಡವನ್ನು ಹೇರಿರೋದು ಅವ್ರ ಮೇಲೆ. ಸರಿಯಾಗಿ ಕುಡಿಯೋಕೆ ನೀರಿಲ್ಲ, ಫ್ಯಾನ್ ಇಲ್ಲ. ಬೀದಿಗಿಳಿದು ಈಗ ಫ್ರೆಶರ್ ಪಿ ಎಸ್ ಐ ಬ್ಯಾಚ್ನ ಅಭ್ಯರ್ಥಿಗಳು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಹಿರಿಯ ಅಧಿಕಾರಿಗಳ ವಿರುದ್ಧ ಆರೋಪವನ್ನು ಮಾಡಿರೋದು. ಮೂರು ದಿನಗಳಿಂದ ಸರಿಯಾಗಿ ಊಟ ನೀರು ಸಿಗ್ತಾ ಇಲ್ಲ, ಸ್ನಾನದ ಕೋಣೆಯಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡಿದ್ದಾರೆ ಅನ್ನೋ ಆರೋಪ. ಅವಾಚ್ಯ ಶಬ್ದಗಳಿಂದ ಟ್ರೈನರ್ ಅವರನ್ನು ಬೈತಾರಂತೆ. ಗೋರಖ್ಪುರದಲ್ಲಿ ಈಗ ಅವರೆಲ್ಲರೂ ಕೂಡ ಟ್ರೈನ್ ಟ್ರೈನಿ ಮಹಿಳಾ ಕಾನ್ಸ್ಟೇಬಲ್ಸ್ ರಸ್ತೆಗಿಳಿದಿದ್ದಾರೆ. ಇದರ ವಿರುದ್ಧ ಕ್ರಮ ಆಗಬೇಕು. ಸ್ನಾನ ಬಹಿರಂಗವಾಗಿ ಮಾಡಬೇಕಂತೆ, ಹೊರಗಡೆ ಮಾಡಬೇಕಂತೆ ಹೆಣ್ಮಕ್ಳು. ಅದಾದ ನಂತರ ಸ್ನಾನದ ಕೋಣೆಯಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಸಿದಾರಂತೆ. ಯಾರದು, ಯಾಕೆ, ಮಾನ ಮರ್ಯಾದೆ ಏನಾದರೂ ಇದ್ದರೆ ಅಂಥವ್ರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು.
जब यहाँ व्यवस्था नहीं थी तो क्यों बुलाया गया? ये सेंटर वापस चाहिए। पानी पीने के लिए नहीं, ना लाइट है ना पंखा है। हम लोग खुले में नहा रहे हैं, खुले में नहा रहे हैं, आदमी आ जा रहे हैं, हम लोग खुले में नहा सकते, हर जगह पे नहा रहे हैं, हम लोग यहाँ नहा रहे हैं।
यहाँ की लड़कियां नंगे नहा रही हैं, यहाँ तो प्लम्बर गया है, बाथरूम नहीं बना है। लड़कियां लड़कियां
हम लोग खुले में नहाए, खुले में सब कुछ करें, ना पीने के लिए पानी। बोले पैसा दो पीने के लिए, बोले पीने के लिए पानी दो, फंड नहीं आया है।
यहाँ के प्रभारी गंदी गंदी गाली देते हैं।
औकात नहीं थी तो क्यों हम लोगों को यहाँ बुलाया गया? बोले हमने नहीं बुलाया, तुम लोग क्यों आए हो? हम लोग अपने मन से आए हैं, एक दिन के लिए पड़े थे हम लोग। हम लोग
ಡೀಟೇಲ್ಸ್ ಕೊಡ್ತಾರೆ ನಮ್ಮ ಡಿಜಿಟಲ್ ಎಡಿಟರ್ ದಿಲೀಪ್ ಸಂಪರ್ಕದಲ್ಲಿದ್ದಾರೆ. ದಿಲೀಪ್, ನಿಜಕ್ಕೂ ಆಶ್ಚರ್ಯ ಆಗ್ತಾ ಇದೆ ಇದು. ಅವರೆಲ್ಲ ಬಂದು ಹೋರಾಟ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ ಅದು ಅಫ್ಕೋರ್ಸ್ ನಿಜ ಇರುತ್ತೆ. ಮತ್ತೆ ಈ ರೀತಿಯಾಗೆಲ್ಲ ಲೇಡಿ ಏನು ಟ್ರೈನಿ ಕಾನ್ಸ್ಟೇಬಲ್ಸ್ಗೆ ಕಿರುಕುಳವನ್ನ ನೀಡ್ತಾರಾ ಅಂತ ಒಂದು ಪ್ರಶ್ನೆಯೂ ಕೂಡ ಉದ್ಭವ ಆಗುತ್ತೆ.
ಹೌದು ರಾಮ್, ಇದೊಂದು ನಿಜಕ್ಕೂ ಶಾಕಿಂಗ್ ಸಂಗತಿ ಅಂತ ಹೇಳ್ಬೋದು. ಯಾಕಂದ್ರೆ ಆ, ಇದು ಉತ್ತರ ಪ್ರದೇಶದಲ್ಲಿ ಏನೊಂದು ಯೋಗಿ ಆದಿತ್ಯನಾಥ್ ಅವರ ಸರ್ಕಾರ ಇದೆ, ಸರ್ಕಾರದ ಪೊಲೀಸ್ ಇಲಾಖೆ ವತಿಯಿಂದ ಒಟ್ಟು ಆರ್ನೂರಕ್ಕೂ ಹೆಚ್ಚು ಆ, ವಿದ್ಯಾರ್ಥಿಗಳನ್ನ, ಅಭ್ಯರ್ಥಿಗಳನ್ನ ಒಂದು ಆ, ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗೆ, ಮಹಿಳಾ ಪೇದೆ ಹುದ್ದೆ ಹುದ್ದೆಗೆ ತಗೊಳ್ಕೊಳ್ಳಲಾಗಿತ್ತು. ಆ, ಈ- ಈ ಒಂದು ಎಲ್ಲ ನ- ತರಬೇತಿ ಕಾನ್ಸ್ಟೇಬಲ್ಗಳಿಗೆ ಒಂದು ಆ, ತರಬೇತಿ ಶಾಲೆ ಇರುತ್ತೆ. ಇದನ್ನ ಈ ಕರ್ನಾಟಕದಲ್ಲೂ ನೀವು ಗಮನಿಸಿರ್ಬೋದು, ಎಲ್ಲಾ ರೀತಿಯ ತರಬೇತಿ ಶಾಲೆಗಳು ಅಂದ್ರೆ ಪಿ ಎಸ್ ಐಗೆ ಸಪರೇಟ್ ಇರುತ್ತೆ, ಕಾನ್ಸ್ಟೇಬಲ್ಸ್ಗೆ ಸಪರೇಟ್ ಇರುತ್ತೆ. ಅದೇ ರೀತಿ ಉತ್ತರ ಪ್ರದೇಶದಲ್ಲಿ ಒಂದು ಗೋರಖ್ಪುರದಲ್ಲಿ ಒಂದು ತರಬೇತಿ ಶಿಬಿರ ಇದೆ. ಆದ್ರೆ ಈ ತರಬೇತಿ ಶಿಬಿರದಲ್ಲಿ ಮಹಿಳಾ ಟ್ರೈನಿ ಕಾನ್ಸ್ಟೇಬಲ್ಗಳಿಗೆ ಒಂದು ಮೂಲಸೌಕರ್ಯನೇ ಇಲ್ಲ ಅನ್ನೋದು ಇವಾಗ ಭಾರಿ ಆಕ್ರೋಶಕ್ಕೆ ಕಾರಣ ಆಗಿರುವಂತದ್ದು. ಕ- ಕಳೆದ ಒಂದು ಮೂರು ದಿನಗಳಿಂದ ಅವ್ರಿಗೆ ಊಟ ನೀರು ಕೂಡ ಸಿಗ್ತಿಲ್ಲ, ಮತ್ತೆ ಸ್ನಾನದ ಕೋಣೆ ಸಹ ಇಲ್ಲ. ಮತ್ತೆ ಆ ಸ್ನಾನದ ಕೋಣೆನಲ್ಲೂ ಕೂಡ ಕ್ಯಾಮ್ರಾ ಫಿಕ್ಸ್ ಮಾಡಿದ್ದಾರೆ ಅನ್ನೋ ಒಂದು ಆರೋಪವನ್ನ ಈ ಮಹಿಳಾ ಕಾನ್ಸ್ಟೇಬಲ್ಗಳು ಮಾಡ್ತಿದ್ದಾರೆ. ಇದೆಂತ ದುರಂತ ಅಂದ್ರೆ, ಏನೊಂದು ಕಾನೂನು ಸುವ್ಯವಸ್ಥೆ ಕಾಪಾಡ್ಬೇಕಾದಂತವ್ರಿಗೇನೇನೆ ಇವಾಗ ಆ, ಕಾನೂನಿನಡಿ ರಕ್ಷಣೆ ಸಿಗ್ತಿಲ್ಲ, ಮತ್ತೆ ಅವ್ರಿಗೊಂದು ಮೂಲಸೌಕರ್ಯ ಸಿಗ್ತಿಲ್ಲ ರಾಮ್.
Yes
ಇದು ನಿಜಕ್ಕೂ ಭಾರಿ ಆಕ್ರೋಶ ಕಾರಣ ಆಗಿದೆ, ಮತ್ತೆ ರಾಜಕೀಯ ಹಗ್ಗಜಗ್ಗಾಟಕ್ಕೂ ಕೂಡ ಕಾರಣ ಆಗಿದೆ ಈ ಪ್ರಕರಣ.
yes thank you yes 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 thank you Dilip ತಮ್ಮೆಲ್ಲ ಮಾಹಿತಿಗಾಗಿ.